ಎಲ್ಲರಿಗೂ ನಮಸ್ಕಾರ. ಇವತ್ತು ನಾವು ಹಣಕಾಸು ಮಾರುಕಟ್ಟೆಗಳನ್ನ ಅರ್ಥ ಮಾಡ್ಕೊಳ್ಳೋಕಿರೋ ಒಂದು ತುಂಬಾನೇ ಪವರ್ಫುಲ್ ವಿಧಾನದ ಬಗ್ಗೆ ಮಾತಾಡೋಣ. ಅದೇ Technical Analysis. ಯೋಚನೆ ಮಾಡಿ, ಶೇರ್ ಮಾರುಕಟ್ಟೆಯಲ್ಲಿ ಪ್ರತಿದಿನ ಲಕ್ಷಾಂತರ ಟ್ರೇಡ್ಗಳು ಆಗ್ತಾನೆ ಇರುತ್ತೆ. ಅಷ್ಟೊಂದು ಗಂದಲದಲ್ಲಿ ಟ್ರೇಡರ್ಗಳು ಹೇಗೆ ಒಂದು ಪ್ಯಾಟರ್ನ್ ಕಂಡಿಡಿತಾರೆ, ಯಾವಾಗ ಕೊಂಡುಕೊಳ್ಬೇಕು, ಯಾವಾಗ ಮಾರ್ಬೇಕು ಅಂತ ಹೇಗ್ ನಿರ್ಧಾರ ಮಾಡ್ತಾರೆ ಅಲ್ವಾ? ಸೊ ಇದೇ ಪ್ರಶ್ನೆಗೆ ಉತ್ತರ ಹುಡ್ಕೋಣ ಬನ್ನಿ. ನೋಡಿ, ಆ ಪ್ರಶ್ನೆಗೆ ಉತ್ತರನೇ ಈ Technical Analysis. ಸಿಂಪಲ್ ಆಗಿ ಹೇಳೋದಾದ್ರೆ ಇದೊಂದು ಫ್ರೇಮ್ವರ್ಕ್. ಇದು ಕಂಪನಿಯ ಲಾಭ ನಷ್ಟ, ಆರ್ಥಿಕ ಸ್ಥಿತಿ ಇದ್ಯಾವುದೂ ನೋಡಲ್ಲ. ಅದರ ಬದಲು ಕೇವಲ ಮೂರೇ ಮೂರು ವಿಷಯಗಳ ಮೇಲೆ ಫೋಕಸ್ ಮಾಡುತ್ತೆ. ಬೆಲೆ ಅಂದ್ರೆ ಪ್ರೈಸ್, ಎಷ್ಟು ಪ್ರಮಾಣದಲ್ಲಿ ಟ್ರೇಡ್ ಆಗ್ತಿದೆ ಅಂದ್ರೆ ವಾಲ್ಯೂಮ್, ಮತ್ತು ಚಾರ್ಟ್ ಮೇಲೆ ಕಾಣಿಸೋ ಪ್ಯಾಟರ್ನ್ಗಳು. ಗುರಿ ಏನಪ್ಪಾ ಅಂದ್ರೆ ಮುಂದೆ ಬೆಲೆ ಯಾವ ಕಡೆ ಹೋಗ್ಬೋದು ಅಂತ ಊಹಿಸೋದು. ಸರಿ, ಈಗ Technical Analysis ಒಳಗೆ ಡೀಪ್ ಆಗಿ ಹೋಗೋಕ್ ಮುಂಚೆ ಅದರ ಅಡಿಪಾಯ ಏನು ಅಂತ ಅರ್ಥ ಮಾಡ್ಕೊಳ್ಳೋದು ತುಂಬಾನೇ ಇಂಪಾರ್ಟೆಂಟ್. ಯಾಕಂದ್ರೆ ಇದು ಕೆಲವು ಮೂಲಭೂತ ನಂಬಿಕೆಗಳ ಮೇಲೆ ನಿಂತಿದೆ. ಇದನ್ನ ಒಂದು ರೀತಿ ಟ್ರೇಡರ್ನ ಬ್ಲೂ ಪ್ರಿಂಟ್ ಅಂತಾನೂ ಕರಿಬೋದು. ಈ ಮೂರು ನಂಬಿಕೆಗಳೇ ಟೆಕ್ನಿಕಲ್ ಅನಾಲಿಸಿಸ್ನ ಹೃದಯ ಇದ್ದ ಹಾಗೆ. ಮೊದಲನೇದು ಪ್ರೈಸ್ ಡಿಸ್ಕೌಂಟ್ಸ್ ಎವ್ರಿಥಿಂಗ್ ಅಂತಾರೆ. ಅಂದ್ರೆ ಒಂದು ಸ್ಟಾಕ್ನ ಇವತ್ತಿನ ಬೆಲೆಯಲ್ಲಿ ಅದಕ್ಕೆ ಸಂಬಂಧಪಟ್ಟ ಎಲ್ಲ ನ್ಯೂಸ್, ಮಾಹಿತಿ, ಜನರ ಭಾವನೆಗಳು ಎಲ್ಲವೂ ಆಲ್ರೆಡಿ ಸೇರಿರುತ್ತೆ. ಎರಡನೇದು ಹಿಸ್ಟ್ರಿ ರಿಪೀಟ್ಸ್ it self, ಅಂದ್ರೆ ಇತಿಹಾಸ ಪುನರಾವರ್ತನೆ ಆಗುತ್ತೆ. ಯಾಕಂದ್ರೆ ಜನರ ಸೈಕಾಲಜಿ ಮಾರಲ್ಲ. ಹಾಗಾಗಿ ಹಿಂದೆ ಚಾರ್ಟ್ನಲ್ಲಿ ಕಂಡ ಪ್ಯಾಟರ್ನ್ಗಳು ಮುಂದೆನೂ ಕಾಣಿಸ್ಕೊಳ್ಳೋ ಸಾಧ್ಯತೆ ಇರುತ್ತೆ. ಕೊನೆಯದಾಗಿ ಮೂರನೇದು ಪ್ರೈಸ್ ಮೂವ್ಸ್ ಇನ್ ಟ್ರೆಂಡ್ಸ್, ಅಂದ್ರೆ ಬೆಲೆಗಳು ಸುಮ್ಸುಮ್ನೆ ಎಲ್ಲೆಲ್ಲೋ ಓಡಾಡಲ್ಲ, ಬದಲಾಗಿ ಒಂದು ನಿರ್ದಿಷ್ಟ ದಿಕ್ಕಿನಲ್ಲಿ ಅಂದ್ರೆ ಒಂದು ಟ್ರೆಂಡ್ನಲ್ಲಿ ಚಲಿಸ್ತವೆ. ಓಕೆ, ಈಗ ಅಡಿಪಾಯದ ಬಗ್ಗೆ ಗೊತ್ತಾಯ್ತು. ಹಾಗಾದ್ರೆ ಬನ್ನಿ ಮುಂದಿನ ಹೆಜ್ಜೆ ಇಡೋಣ. ಟೆಕ್ನಿಕಲ್ ಅನಾಲಿಸಿಸ್ನ ಅತ್ಯಂತ ಅತ್ಯಂತ ಪ್ರಮುಖವಾದ ಅಂಶದ ಬಗ್ಗೆ ಮಾತಾಡೋಣ. ಅದೇ ಬೆಲೆ, ಅಂದ್ರೆ ಪ್ರೈಸ್. ಹೌದು, ಇದು 100ಕ್ಕೆ 100 ಸತ್ಯ. ನಾವು ಬಳಸೋ ಯಾವುದೇ ಇಂಡಿಕೇಟರ್ ಆಗಿರ್ಲಿ, ಯಾವುದೇ ಸ್ಟ್ರಾಟಜಿ ಆಗಿರ್ಲಿ, ಎಲ್ಲದಕ್ಕೂ ಮೂಲನೇ ಈ ಬೆಲೆ. ಮಾರುಕಟ್ಟೆಯಲ್ಲಿ ಪ್ರೈಸ್ಗಿಂತ ದೊಡ್ಡ ಸತ್ಯ ಬೇರೆ ಯಾವುದೂ ಇಲ್ಲ. ಅದಕ್ಕೆ ಬೆಲೆಯ ಚಲನೆಯನ್ನ, ಅಂದ್ರೆ ಪ್ರೈಸ್ ಆಕ್ಷನ್ ಅಂತಾರಲ್ಲ, ಅದನ್ನ ಅರ್ಥ ಮಾಡ್ಕೊಳ್ಳೋದೇ ನಮ್ಮ ಮೊದಲನೇ ಕೆಲಸ. ಈ ಬೆಲೆಯನ್ನ ನೋಡಕ್ಕೆ ನಮ್ಗೆ ಬೇರೆ ಬೇರೆ ತರಹದ ಚಾರ್ಟ್ಗಳು ಸಿಗುತ್ತೆ. ಲೈನ್ ಚಾರ್ಟ್ ತುಂಬಾ ಸಿಂಪಲ್, ಕೇವಲ ಕ್ಲೋಸಿಂಗ್ ಪ್ರೈಸ್ ಮಾತ್ರ ತೋರಿಸುತ್ತೆ. ಬಾರ್ ಚಾರ್ಟ್ ಸ್ವಲ್ಪ ಜಾಸ್ತಿ ಡೀಟೇಲ್ಸ್ ಕೊಡುತ್ತೆ. ಆದ್ರೆ ಟ್ರೇಡರ್ಗಳು ಹೆಚ್ಚಾಗಿ ಬಳಸೋದು, ಎಲ್ಲರಿಗೂ ಇಷ್ಟ ಆಗೋದು ಕ್ಯಾಂಡಲ್ ಸ್ಟಿಕ್ ಚಾರ್ಟ್. ಯಾಕೆ ಗೊತ್ತಾ? ಯಾಕಂದ್ರೆ ಕ್ಯಾಂಡಲ್ ಸ್ಟಿಕ್ಗಳು ಬರೀ ನಂಬರ್ಗಳನ್ನ ತೋರ್ಸಲ್ಲ, ಬದಲಾಗಿ ಕೊಂಡುಕೊಳ್ಳೋರು ಮತ್ತು ಮಾರೋರ ನಡುವಿನ ಫೈಟ್ ಇದೆಯಲ್ಲ, ಆ ಮಾರುಕಟ್ಟೆಯ ಸೈಕಾಲಜಿಯನ್ನೇ ನಮ್ಮ ಕಣ್ಮುಂದೆ ತಂದು ನಿಲ್ಲಿಸುತ್ತೆ. ಪ್ರತಿ ಕ್ಯಾಂಡಲ್ ಕೂಡ ನಮಗೆ ಒಂದು ಕಥೆ ಹೇಳುತ್ತೆ. ಈಗೊಂದು ಹಸಿರು ಕ್ಯಾಂಡಲ್ ಇದೆ ಅಂದ್ರೆ ಅದರರ್ಥ ಆ ಟೈಮಲ್ಲಿ ಖರೀದಿದಾರರು ಅಂದ್ರೆ ಬುಲ್ಸ್ ಪವರ್ಫುಲ್ ಆಗಿದ್ರು, ಬೆಲೆ ಓಪನ್ ಆದದ್ದಕ್ಕಿಂತ ಮೇಲೆ ಕ್ಲೋಸ್ ಆಗಿದೆ ಅಂತ. ಅದೇ ಒಂದು ಕೆಂಪು ಕ್ಯಾಂಡಲ್ ಇದ್ರೆ ಮಾರಾಟಗಾರರು ಅಂದ್ರೆ ಬೇರ್ಸ್ ಗೆದ್ದಿದ್ದಾರೆ ಅಂತ ಅರ್ಥ.
ಕ್ಯಾಂಡಲ್ನ ಬಾಡಿ ಅನ್ನೋದು ಓಪನ್ ಆರು ಕ್ಲೋಸ್ ನಡುವಿನ ಜಾಗ. ಆರು ಆ ಮೇಲೆ ಕೆಳಗಿರೋ ಸಣ್ಣ ಗೆರೆ ವಿಕ್ ಅಂತಾರೆ. ಅದು ಆ ದಿನದ ಹೈಯೆಸ್ಟ್ ಆರು ಲೋಯೆಸ್ಟ್ ಬೆಲೆಯನ್ನ ತೋರಿಸುತ್ತೆ. ಟ್ರೆಂಡ್ನ ದಿಕ್ಕಿನಲ್ಲೇ ಟ್ರೇಡ್ ಮಾಡಿ. ಇದು ಟೆಕ್ನಿಕಲ್ ಅನಾಲಿಸಿಸ್ನ ಗೋಲ್ಡನ್ ರೂಲ್ ಅಂತಾನೆ ಹೇಳಬಹುದು. ಯಾಕಂದ್ರೆ ಬೆಲೆಗಳು ಹೆಚ್ಚಾಗಿ ಒಂದೇ ದಿಕ್ಕಿನಲ್ಲಿ ಚಲಿಸ್ತವೆ. ಅದು ಮೇಲ್ಮುಖವಾಗಿರಬಹುದು, ಅದನ್ನ ಅಪ್ ಟ್ರೆಂಡ್ ಅಂತೀವಿ, ಅಥವಾ ಕೆಳಮುಖವಾಗಿರಬಹುದು, ಅದನ್ನ ಡೌನ್ ಟ್ರೆಂಡ್ ಅಂತೀವಿ. ಇಲ್ಲ ಅಂದ್ರೆ ಅಕ್ಕಪಕ್ಕ ಚಲಿಸಬಹುದು, ಅದು ಸೈಡ್ವೇಸ್ ಮಾರ್ಕೆಟ್. ಸೊ ಯಶಸ್ವಿ ಟ್ರೇಡಿಂಗ್ನ ಸೀಕ್ರೆಟ್ ಏನಪ್ಪಾ ಅಂದ್ರೆ ಈ ಟ್ರೆಂಡ್ ಯಾವುದು ಅಂತ ಕಂಡುಹಿಡಿದು ಅದರ ಜೊತೆನೇ ಹೋಗೋದು. ಸರಿ, ಟ್ರೆಂಡ್ ಗೊತ್ತಾಯ್ತು. ಆದ್ರೆ ಆ ಟ್ರೆಂಡಲ್ಲಿ ಬೆಲೆ ಎಲ್ಲಿವರೆಗೂ ಹೋಗಬಹುದು, ಎಲ್ಲಿಂದ ವಾಪಸ್ ಬರಬಹುದು, ಇದನ್ನ ತಿಳ್ಕೋಬೇಕಲ್ವಾ? ಅದಕ್ಕೋಸ್ಕರ ನಾವು ಮಾರುಕಟ್ಟೆಯ ನೆಲ ಮತ್ತು ಸೀಲಿಂಗ್ ಎಲ್ಲಿದೆ ಅಂತ ಗುರ್ತಿಸ್ಬೇಕು. ಟೆಕ್ನಿಕಲ್ ಭಾಷೆಯಲ್ಲಿ ಇದನ್ನೇ ಸಪೋರ್ಟ್ ಮತ್ತು ರೆಸಿಸ್ಟೆನ್ಸ್ ಅಂತ ಕರೆಯೋದು. ಸಪೋರ್ಟ್ ಅಂದ್ರೆ ಒಂದ್ ರೀತಿ ನೆಲ ಇದ್ದಾಗೆ. ಬೆಲೆ ಕೆಳಗೆ ಬರ್ತಾ ಬರ್ತಾ ಒಂದು ಲೆವೆಲ್ನಲ್ಲಿ ನಿಂತು ಅಲ್ಲಿಂದ ಮತ್ತೆ ಮೇಲೆ ಹೋಗೋಕ್ ಶುರು ಮಾಡುತ್ತೆ. ಯಾಕಂದ್ರೆ ಅಲ್ಲಿ ಕೊಳ್ಳೋರು ಜಾಸ್ತಿ ಇರ್ತಾರೆ. ಇನ್ನು ರೆಸಿಸ್ಟೆನ್ಸ್ ಅಂದ್ರೆ ಇದು ತದ್ವಿರುದ್ಧ, ಒಂದು ಸೀಲಿಂಗ್ ಇದ್ದಾಗೆ. ಬೆಲೆ ಮೇಲೆ ಹೋಗ್ತಾ ಒಂದು ಲೆವೆಲ್ ತಲುಪಿದ ತಕ್ಷಣ ಅಲ್ಲಿ ಮಾರೋರು ಜಾಸ್ತಿಯಾಗಿ ಬೆಲೆ ವಾಪಸ್ ಕೆಳಗೆ ಬರುತ್ತೆ. ಇಲ್ಲಿ ಒಂದು ಮ್ಯಾಜಿಕ್ ಇದೆ, ಕೇಳಿ. ಒಂದು ವೇಳೆ ಬೆಲೆ ತನ್ನ ಸೀಲಿಂಗ್ ಅಂದ್ರೆ ರೆಸಿಸ್ಟೆನ್ಸ್ ಅನ್ನ ಬ್ರೇಕ್ ಮಾಡಿ ಮೇಲೆ ಹೋದ್ರೆ ಏನಾಗುತ್ತೆ ಗೊತ್ತಾ? ಆಗ ಆ ಹಳೇ ಸೀಲಿಂಗ್ ಇದೆಯಲ್ಲ, ಅದು ಈಗ ಹೊಸ ನೆಲ ಆಗಿ ಬದಲಾಗುತ್ತೆ. ಅಂದ್ರೆ ಹಳೆ ರೆಸಿಸ್ಟೆನ್ಸ್ ಹೊಸ ಸಪೋರ್ಟ್ ಆಗಿ ಕೆಲಸ ಮಾಡುತ್ತೆ. ಇದು ಮಾರ್ಕೆಟ್ ಸೈಕಾಲಜಿಯಲ್ಲಿ ಆದ ಒಂದು ದೊಡ್ಡ ಬದಲಾವಣೆಯ ಸಂಕೇತ. ಓಕೆ, ಇಲ್ಲಿವರೆಗೆ ನಾವು ಪ್ರೈಸ್, ಟ್ರೆಂಡ್, ಸಪೋರ್ಟ್, ರೆಸಿಸ್ಟೆನ್ಸ್ ಈ ಬೇಸಿಕ್ಸ್ ಎಲ್ಲ ತಿಳ್ಕೊಂಡ್ವಿ. ಆದ್ರೆ ನಮ್ಮ ಅನಾಲಿಸಿಸ್ ಸರಿ ಇದೆಯಾ ಅಂತ ಖಚಿತಪಡಿಸ್ಕೊಳ್ಳೋದು ಹೇಗೆ? ಅದಕ್ಕೆ ನಮಗೆ ಕೆಲವು ಪವರ್ ಟೂಲ್ಸ್ ಬೇಕಾಗತ್ತೆ. ಅವುಗಳನ್ನ ಹೇಗ್ ಬಳಸೋದು ಅಂತ ಈಗ ನೋಡೋಣ. ಒಂದು ಮಾತಿದೆ, ವಾಲ್ಯೂಮ್ ಪ್ರೈಸ್ಗಿಂತ ಮುಂಚೆ ಬರುತ್ತೆ ಅಂತ. ಇದರರ್ಥ ಒಂದು ಪ್ರೈಸ್ ಮೂವ್ಮೆಂಟ್ ನಿಜವಾಗ್ಲೂ ಸ್ಟ್ರಾಂಗ್ ಇದೆಯಾ ಇಲ್ವಾ ಅಂತ ತಿಳ್ಕೋಬೇಕಾದ್ರೆ ನಾವು ವಾಲ್ಯೂಮ್ ನೋಡ್ಬೇಕು. ವಾಲ್ಯೂಮ್ ಅಂದ್ರೆ ಸಿಂಪಲ್ ಆಗಿ ಎಷ್ಟು ಶೇರ್ಗಳು ಟ್ರೇಡ್ ಆಗ್ತಿವೆ ಅಂತ. ಈಗೊಂದು ಸ್ಟಾಕ್ ಬೆಲೆ ತುಂಬಾ ಜಾಸ್ತಿ ವಾಲ್ಯೂಮ್ ಜೊತೆ ಮೇಲೆ ಹೋದ್ರೆ ಆ ಮೂವಿಗೆ ಶಕ್ತಿ ಇದೆ ಅಂತ ಅರ್ಥ. ಅದೇ ವಾಲ್ಯೂಮ್ ಇಲ್ದ ಮೇಲೆ ಹೋದ್ರೆ ಅದು ಅಷ್ಟು ಸ್ಟ್ರಾಂಗ್ ಸಿಗ್ನಲ್ ಅಲ್ಲ. ಸರಿ, ವಾಲ್ಯೂಮ್ ಆಯ್ತು. ಈಗ ಇಂಡಿಕೇಟರ್ಗಳ ಬಗ್ಗೆ ಮಾತಾಡೋಣ. ಆದ್ರೆ ಒಂದು ನಿಮಿಷ, ಇಲ್ಲೊಂದು ತುಂಬಾನೇ ಮುಖ್ಯವಾದ ವಾರ್ನಿಂಗ್ ಇದೆ. RSI, MACD, Bollinger bands ಹೀಗೆ ನೂರಾರು ಇಂಡಿಕೇಟರ್ಗಳಿವೆ. ಆದ್ರೆ ನೆನ್ಪಿಡಿ, ಇವು ಕೇವಲ ಸೆಕೆಂಡರಿ ಟೂಲ್ಸ್. ಅಂದ್ರೆ ನಮ್ಮ ಅನಾಲಿಸಿಸ್ ಅನ್ನ ಕನ್ಫರ್ಮ್ ಮಾಡೋಕೆ ಹೆಲ್ಪ್ ಮಾಡುತ್ತೆ ಅಷ್ಟೇ. ಅವುಗಳನ್ನ ನೋಡ್ಕೊಂಡು ಟ್ರೇಡ್ ಮಾಡೋ ಹಾಗಿಲ್ಲ. ಯಾವಾಗ್ಲೂ ಕಿಂಗ್ ಯಾರು ಅಂದ್ರೆ ಅದು ಪ್ರೈಸ್ ಆಕ್ಷನ್ ಮಾತ್ರ. ಕೆಲವು ಪಾಪ್ಯುಲರ್ ಇಂಡಿಕೇಟರ್ಸ್ಗಳನ್ನ ಬೇಗ ನೋಡಿಬಿಡೋಣ. ಮೊದಲನೇದು RSI. ಇದು ಸ್ಟಾಕ್ ಓವರ್ಬಾಟ್ ಆಗಿದ್ಯಾ, ಅಂದ್ರೆ ಅತಿಯಾಗಿ ಕೊಂಡ್ಕೊಂಡಿದಾರಾ, ಅಥವಾ ಓವರ್ ಸೋಲ್ಡ್ ಆಗಿದ್ಯಾ, ಅಂದ್ರೆ ಅತಿಯಾಗಿ ಮಾರಿದಾರಾ ಅಂತ ತೋರ್ಸುತ್ತೆ. ಎರಡನೇದು MACD. ಇದು ಟ್ರೆಂಡ್ ಯಾವ ದಿಕ್ಕಿನಲ್ಲಿದೆ ಹಾಗೂ ಅದರ ಸ್ಪೀಡ್ ಎಷ್ಟಿದೆ ಅಂತ ತೋರ್ಸುತ್ತೆ. ಮೂರನೇದು ಬೊಲೆಂಜರ್ ಬ್ಯಾಂಡ್ಸ್. ಇದು ಮಾರ್ಕೆಟ್ ವಾಲಟಿಲಿಟಿ ಅಂದ್ರೆ ಚಂಚಲತೆಯನ್ನ ಅಳೆಯುತ್ತೆ. ಈ ಬ್ಯಾಂಡ್ಗಳು ಕಿರಿದಾದಾಗ ಅದನ್ನ ಸ್ಕ್ವೀಸ್ ಅಂತಾರೆ, ಹಾಗೂ ಒಂದು ದೊಡ್ಡ ಮೂವ್ಮೆಂಟ್ ಬರೋ ಸಾಧ್ಯತೆ ಇರುತ್ತೆ. ಸರಿ, ಇಲ್ಲಿಯವರೆಗೂ ನಾವು ಬೇರೆ ಬೇರೆ ಪಜಲ್ ಪೀಸ್ಗಳನ್ನ ನೋಡಿದ್ದಾಗಾಯಿತು. ಈಗ ಆ ಎಲ್ಲಾ ಪೀಸ್ಗಳನ್ನ ಒಟ್ಟಿಗೆ ಸೇರಿಸಿ ಒಂದು ಕಂಪ್ಲೀಟ್ ಚಿತ್ರ, ಅಂದ್ರೆ ಒಂದು ಸಿಂಪಲ್ Trading ಸ್ಟ್ರಾಟಜಿಯನ್ನ ಹೇಗೆ ರೆಡಿ ಮಾಡೋದು ಅಂತ ನೋಡೋಣ. ಒಂದು ಸ್ಟ್ರಾಟಜಿ ಮಾಡುವಾಗ ಚಾರ್ಟ್ ಪ್ಯಾಟರ್ನ್ಸ್ಗಳು ತುಂಬಾನೇ ಹೆಲ್ಪ್ ಮಾಡ್ತವೆ. ಇವು ಬೇರೇನೂ ಅಲ್ಲ, ಮಾರ್ಕೆಟ್ನಲ್ಲಿರೋ ಜನರ ಸೈಕಾಲಜಿಯ ಒಂದು ವಿಜುವಲ್ ರೆಪ್ರೆಸೆಂಟೇಷನ್ ಅಷ್ಟೇ. ಕೆಲವು ಪ್ಯಾಟರ್ನ್ಸ್ಗಳು, ಉದಾಹರಣೆಗೆ ಫ್ಲಾಗ್ಸ್ ಅಥವಾ ಟ್ರಯಾಂಗಲ್ಸ್, ಟ್ರೆಂಡ್ ಇನ್ನೂ ಮುಂದುವರಿಯುತ್ತೆ ಅಂತ ಹೇಳಿದ್ರೆ, ಹೆಡ್ ಅಂಡ್ ಶೋಲ್ಡರ್ಸ್ ಅಥವಾ ಡಬಲ್ ಟಾಪ್ಸ್ ತರಹದ ಪ್ಯಾಟರ್ನ್ಸ್ಗಳು ಟ್ರೆಂಡ್ ಈಗ ಬದಲಾಗಬಹುದು, అంటే ರಿವರ್ಸ್ ಆಗಬಹುದು ಅನ್ನೋ ಸಿಗ್ನಲ್ ಕೊಡುತ್ತೆ. ಹಾಗಾದ್ರೆ ಇದನ್ನೆಲ್ಲ ಒಟ್ಟು ಸೇರಿಸಿ ಒಂದು ಸಿಂಪಲ್ ವರ್ಕ್ ಫ್ಲೋ ಹೇಗಿರುತ್ತೆ ನೋಡೋಣ. ಸ್ಟೆಪ್ 1, ಮೊದಲು ಮೇನ್ ಟ್ರೆಂಡ್ ಯಾವುದು ಅಂತ ಕಂಡುಹಿಡಿಯಿರಿ. ಸ್ಟೆಪ್ 2, ಮುಖ್ಯವಾದ ಸಪೋರ್ಟ್ ಅಥವಾ ರೆಸಿಸ್ಟೆನ್ಸ್ ಎಲ್ಲಿದೆ ಅಂತ ಮಾರ್ಕ್ ಮಾಡಿ. ಸ್ಟೆಪ್ 3, ವಾಲ್ಯೂಮ್ ಚೆಕ್ ಮಾಡಿ, ನಿಮ್ಮ ಅನಾಲಿಸಿಸ್ಗೆ ಸಪೋರ್ಟ್ ಇದೆಯಾ ನೋಡಿ. ಸ್ಟೆಪ್ 4, ಬೇಕಿದ್ರೆ ಒಂದು ಇಂಡಿಕೇಟರ್ ಬಳಸಿ ಡಬಲ್ ಕನ್ಫರ್ಮ್ ಮಾಡ್ಕೊಳ್ಳಿ. ಸ್ಟೆಪ್ 5, ಎಲ್ಲಿ ಎಂಟ್ರಿ ತಗೋಬೇಕು, ಎಲ್ಲಿ ಸ್ಟಾಪ್ ಲಾಸ್ ಇಡಬೇಕು, ಆರು ನಿಮ್ಮ ಟಾರ್ಗೆಟ್ ಏನು ಅನ್ನೋದನ್ನ ಫಿಕ್ಸ್ ಮಾಡಿ. ಕೊನೆಗೆ ಸ್ಟೆಪ್ 6, ಪ್ಲಾನ್ ಪ್ರಕಾರ ಟ್ರೇಡ್ ಮಾಡಿ ಆರು ಅದನ್ನ ಮ್ಯಾನೇಜ್ ಮಾಡಿ. ಇಲ್ಲಿಯವರೆಗೆ ನಾವು ಟೂಲ್ಸ್, ಸ್ಟ್ರಾಟಜಿ ಎಲ್ಲದರ ಬಗ್ಗೆ ಮಾತಾಡಿದ್ವಿ. ಆದರೆ ಇವೆಲ್ಲಕ್ಕಿಂತ, ಹೌದು, ಇವೆಲ್ಲಕ್ಕಿಂತಲೂ ಮುಖ್ಯವಾದ ಒಂದು ವಿಷಯ ಇದೆ. ಅದುವೇ ನಮ್ಮ ಸೇಫ್ಟಿ ಸಿಸ್ಟಮ್, ನಮ್ಮ ಭದ್ರತಾ ವ್ಯವಸ್ಥೆ. ಈ ಸ್ಕ್ರೀನ್ ಮೇಲೆ ಕಾಣ್ತಿರೋ ನಂಬರ್ ಇದೆಯಲ್ಲ, 1:2, ಇದು ತುಂಬಾನೇ ಮುಖ್ಯ. ಇದನ್ನ ರಿಸ್ಕ್ ಟು ರಿವಾರ್ಡ್ ರೇಷಿಯೋ ಅಂತಾರೆ. ಅಂದ್ರೆ ನಾವೊಂದು ಟ್ರೇಡ್ನಲ್ಲಿ ₹1 ಕಳ್ಕೊಳ್ಳೋ ರಿಸ್ಕ್ ತಗೊಂಡ್ರೆ ಕನಿಷ್ಠ ಪಕ್ಷ ₹2 ಗಳಿಸೋ ಸಾಧ್ಯತೆ ಇರಬೇಕು. ನಮ್ಮ ಕ್ಯಾಪಿಟಲ್ ಅನ್ನ ಪ್ರೊಟೆಕ್ಟ್ ಮಾಡಕ್ಕೆ ಇದು ಅತ್ಯಗತ್ಯ. ಇನ್ನು ಎರಡು ನಿಯಮಗಳಿವೆ, ಇವನ್ನ ಯಾವತ್ತೂ ಮರಿಬಾರ್ದು. ಮೊದಲನೇದು, ನಿಮ್ಮ ಒಟ್ಟು ಬಂಡವಾಳದ 1ರಿಂದ 2%ಕ್ಕಿಂತ ಜಾಸ್ತಿ ರಿಸ್ಕ್ ಅನ್ನ ಒಂದೇ ಟ್ರೇಡ್ನಲ್ಲಿ ಯಾವತ್ತೂ ತಗೋಬೇಡಿ. ಎರಡನೇದು, ಯಾವಾಗ್ಲೂ ಯಾವಾಗ್ಲೂ ಸ್ಟಾಪ್ ಲಾಸ್ ಬಳಸಿ. ಇದು ನಿಮ್ಮನ್ನ ದೊಡ್ಡ ನಷ್ಟಗಳಿಂದ ಕಾಪಾಡೋ ಒಂದು ಸೇಫ್ಟಿ ನೆಟ್ ಇದ್ದಾಗೆ. ಮೊದಲು ಬಂಡವಾಳವನ್ನ ಕಾಪಾಡಿ, ಲಾಭ ಆಮೇಲೆ ತಾನಾಗೆ ಬರುತ್ತೆ. ಈ ಒಂದು ಮಾತು ಇಡೀ Trading ಫಿಲಾಸಫಿಯನ್ನೇ ಹೇಳ್ಬಿಡುತ್ತೆ. ನೋಡಿ, ಟ್ರೇಡಿಂಗಲ್ಲಿ ನಮ್ಮ ಮೊದಲ ಕೆಲ್ಸ ಲಾಭ ಮಾಡೋದಲ್ಲ, ನಮ್ಮ ಹತ್ರ ಇರೋ ದುಡ್ಡನ್ನ ಕಾಪಾಡ್ಕೊಳ್ಳೋದು. ಯಾಕಂದ್ರೆ ಕ್ಯಾಪಿಟಲ್ ಇದ್ರೆ ನಾಳೆ ಇನ್ನೊಂದು ಅವಕಾಶ ಸಿಕ್ಕೇ ಸಿಗುತ್ತೆ. ಹಾಗಾದ್ರೆ ಟೆಕ್ನಿಕಲ್ ಅನಾಲಿಸಿಸ್ನ ಒಂದು ಬ್ಲೂ ಪ್ರಿಂಟ್ ಈಗ ನಮ್ಮ ಮುಂದಿದೆ. ಬೆಲೆಯನ್ನ ಓದೋದ್ರಿಂದ ಹಿಡಿದು ಟೂಲ್ಸ್ ಬಳಸಿ ಸ್ಟ್ರಾಟಜಿ ಮಾಡೋವರೆಗೂ ಎಲ್ಲವನ್ನೂ ನೋಡಿದ್ವಿ. ಆದ್ರೆ ಕೊನೆಗೆ ಯಶಸ್ಸು ನಿರ್ಧಾರ ಆಗೋದು ಒಂದೇ ಪ್ರಶ್ನೆ ಮೇಲೆ: ಇಷ್ಟೆಲ್ಲ ಕಲ್ತ ಮೇಲೆ ಅತಿ ಮುಖ್ಯವಾದ ರಿಸ್ಕ್ ಅನ್ನ ಹೇಗೆ ನಿರ್ವಹಿಸಲಾಗುತ್ತೆ? ಇದು ಯೋಚಿಸಬೇಕಾದ ವಿಷಯ.